ನಮ್ಮ ದೇಶ ಯಾವುದು? ನಮ್ಮ ರಾಜ್ಯ ಯಾವುದು? ಮೊದಲನೇ ಸ್ಥಾನದಲ್ಲಿ ಏನಿದೆ? ಬೀದರ್. ಹಾ, ಏನದು?
ಬೀದರ್.
ಬೀದರ್. ಏನದು?
ಬೀದರ್.
ಬೀದರ್. ಏನದು?
ವಿಜಯಪುರ.
Very good. ಏನದು?
ಕಲಬುರಗಿ.
ಹಾ, ಏನದು?
ಬೆಳಗಾವಿ.
ಏನೇ?
ಕರ್ನಾಟಕ.
ಯಾವ ಜಿಲ್ಲೆ ಒಳಗೆ ನಿಂತಿ?
ಬೆಳಗಾವಿ ಜಿಲ್ಲೆ.
ಬೆಳಗಾವಿ ಜಿಲ್ಲೆ.
ಕನ್ನಡ ಜಿಲ್ಲೆ.
ಯಾವ ಜಿಲ್ಲೆ?
ಉತ್ತರ ಕನ್ನಡ ಜಿಲ್ಲೆ.
ಯಾವ ಜಿಲ್ಲೆ?
ಯಾದಗಿರಿ ಜಿಲ್ಲೆ.
ಎಲ್ಲಿ ನಿಂತಿ ನೀನು?
ಯಾದಗಿರಿ ಜಿಲ್ಲೆ.
ಎಲ್ಲಿ ನಿಂತಿ ನೀನು?
ರಾಯಚೂರು ಜಿಲ್ಲೆ.
ರಾಯಚೂರು ಜಿಲ್ಲೆ. ಅದು?
ಬಳ್ಳಾರಿ.
ಎಲ್ಲಿ ನಿಂತಿ ನೀನು?
ಬಳ್ಳಾರಿ.
ಬಳ್ಳಾರಿಯಲ್ಲಿ. ಯಾವ ಜಿಲ್ಲೆಯಲ್ಲಿ ನಿಂತಿ ನೀನು?
ದಾವಣಗೆರೆ.
ದಾವಣಗೆರೆ ಜಿಲ್ಲೆ. ನೀನು ಬಾ. ಯಾವ ಜಿಲ್ಲೆಯಲ್ಲಿ ನಿಂತಿ ನೀನು? ಯಾವ ಜಿಲ್ಲೆ?
ತುಮಕೂರು ಜಿಲ್ಲೆ.
ತುಮಕೂರು ಜಿಲ್ಲೆ. ಜಿಲ್ಲೆ ನೀನು? ಯಾವ ಜಿಲ್ಲೆ?
ದಕ್ಷಿಣ ಕನ್ನಡ ಜಿಲ್ಲೆ.
ಹಾ, ಯಾವ ಜಿಲ್ಲೆ?
ಚಾಮರಾಜನಗರ.
ಹಾ, ಏ, ಹೇಳು. ಬೆಂಗಳೂರು ಗ್ರಾಮಾಂತರ. ಯಾವ ಜಿಲ್ಲೆ ನಿಂದು?
ಬೆಂಗಳೂರು. ಬೆಂಗಳೂರು. ಚಿಕ್ಕಬಳ್ಳಾಪುರ.
ಚಿಕ್ಕಬಳ್ಳಾಪುರ.
ಚಿತ್ರದುರ್ಗ.
ಅಸ್- ಯಾವ ಜಿಲ್ಲೆ ನೀನು?
ಮಂಡ್ಯ. ಮಂಡ್ಯ.
ಏ, ಗದಗ ಜಿಲ್ಲೆ ಒಳಗೆ ನಿಂತ್ಕೋ ಹೋಗಿ.
ಹಾಸನ ಜಿಲ್ಲೆ.
ಗದಗ ಜಿಲ್ಲೆ, ಗದಗ ಜಿಲ್ಲೆ. ನೀನು?
ಗದಗ ಜಿಲ್ಲೆ.
ಗದಗ. ವಿಜಯನಗರ ಜಿಲ್ಲೆಯಲ್ಲಿ ನಿಂತ್ಕೋ. ಎಲ್ಲಿ ನಿಂತಿ ನೀನು?
ವಿಜಯನಗರ ಜಿಲ್ಲೆ.
ವಿಜಯನಗರ ಜಿಲ್ಲೆ. ನೀನ್ ಬಾರಪ್ಪ, ಮೈಸೂರೊಳಗೆ ನಿಂದ್ರ. ಮೈಸೂರು ಜಿಲ್ಲೆ. ನೀನು ಚಾಮರಾಜನಗರ ಒಳಗೆ ನಿಂತ್ಕೋಪ. ನಿಖತ್, ಬೆಂಗಳೂರು ಗ್ರಾಮಾಂತರ. ಹಾ, ಜಿಕ್ರಾ, ಚಿಕ್ಕಮಗಳೂರು. ಯಾರು ನೀವೆಲ್ಲರೂ? ಹಾ, ಅಸದ್ ಬಾ, ಓದೋದು.
ಬೀದರ್.
ಎಸ್. ಹಾ, ನೆಕ್ಸ್ಟ್ ಗಿರಿ.
ಯಾದಗಿರಿ. ವಿಜಯಪುರ. ಬಾಗಲಕೋಟೆ. ರಾಯಚೂರು.
ಬೆಳಗಾ
ಬೆಳಗಾಡು.
ಕೊಪ್ಪಳ.
ಕೊಪ್ಪಳ. ಗದಗ. ಧಾರವಾಡ ಜಿಲ್ಲೆ. ಉತ್ತರ ಕನ್ನಡ. ಹಾವೇರಿ
ಜಿಲ್ಲೆ. ಹಾ.
ದಾವಣಗೆರೆ ಜಿಲ್ಲೆ. ಶಿವಮೊಗ್ಗ ಜಿಲ್ಲೆ. ಚಿತ್ರದುರ್ಗ. ಚಿಕ್ಕಮಗಳೂರು. ಮಂಡ್ಯ ಜಿಲ್ಲೆ. ಜಿಲ್ಲೆ.
ಅಭ್ಯಾಸ.
ಕೊಡಗು. ಕೋಲಾರ. ಬೆಂಗಳೂರು. ಚಾಮರಾಜನಗರ. ಬೆಂಗಳೂರು ನಗರ.
ಹ್ಞೂ ಸರ.
ಬೆಂಗಳೂರು ಗ್ರಾಮ. ರಾಮನಗರ. ಮೈಸೂರು.
ಇವೆಲ್ಲ ಏನು ತಿಳಿತಾ ನಮ್ಮ ಕರ್ನಾಟಕ?